ಹಾಯ್ ಗೈಸ್, ನಾನು ಇವತ್ತು ಎಲ್ಲಿಗೆ ಬಂದಿದ್ದೇನೆ ಅಂತಂದರೆ ದಾವಣಗೆರೆ ನಡೀತಿರೋ ಅತಿ ದೊಡ್ಡ ಏಷ್ಯನ್ ಶಾಪಿಂಗ್ ಮಾಲಿಗೆ ಬಂದಿದ್ದೀನಿ. ನೋಡಿ, ಏಷ್ಯನ್ ಶಾಪಿಂಗ್ ಮಾಲಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಕೊಟ್ಟು ಬರ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಹಂಗಾಗಿ ಒಳಗಡೆ ಎಂಟ್ರಿ ಕೊಟ್ಟಿದ್ದೀನಿ. ನೋಡಿ, ಸೋಫಾ ಸೆಟ್ಗಳು, ಅಂಬಿಕಾ ಫರ್ನಿಚರ್ ಸೋಫಾ ಸೆಟ್ಗಳೆಲ್ಲ ಇವು ಬಂದ್ಬಿಟ್ಟು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಫರ್ನಿಚರ್ ಕೂಡ ಮಾಡಿಕೊಡ್ತಾರೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ರೆಸ್ಪಾನ್ಸ್ ಕೂಡ ಮಾಡಿಕೊಡ್ತಾರೆ. ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. ನೆಕ್ಸ್ಟ್ ಅಂಬಿಕಾ ಫರ್ನಿಚರ್ಸ್ ಆಯಿತು. ನೆಕ್ಸ್ಟ್ ಒಳಗೆ ಹೋಗೋಣ ಬನ್ನಿ, ಯಾವ ರೀತಿ ಇದೆ ನೋಡಿ. ಇದು ಬಂದ್ಬಿಟ್ಟು ರೇಣುಕ ಮಂದಿರದ ನಡೀತಾ ಇರೋದು, ಅಭಿನವ ರೇಣುಕ ಮಂದಿರ ಅಂತ ಇದೆ ಅಲ್ವಾ ದಾವಣಗೆರೆಯಲ್ಲಿ ಪಿ ಬಿ ರೋಡಲ್ಲಿ, ಸೊ ಅಲ್ಲಿ ನಡೀತಾ ಇರೋದು. ಸೊ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಏಷ್ಯನ್ ದೊಡ್ಡ ಮಾಲ್ ಇದೆ, ಇವತ್ತು ಕೂಡ ಇರುತ್ತೆ ನೋಡಿ. ಇವತ್ತು ಕಾಂಟ್ಯಾಕ್ಟ್ ಮಾಡಿ ನೋಡಿ. ಸುಮಾರು ಒಂದು ನೂರು ಅಂಗಡಿಗಳು ಬಂದು ಅಂಗಡಿಗಳನ್ನು ಹಾಕಿದ್ದಾರೆ ನೋಡಿ. ಗಾನವಿ ಸಿಲ್ಕ್ಸ್ ಸ್ಯಾರಿಗಳಾಗಲಿ, ಐಟಮ್ಸ್ ಆಗಲಿ, ಎಲೆಕ್ಟ್ರಿಕ್ ಐಟಮ್ಸ್ ಆಗಲಿ, ಬಟ್ಟೆಗಳಾಗಲಿ, ನಿಮಗೆ ಯಾವ್ದು ಬೇಕೋ ಆ ಥರ ಪ್ರಾಡಕ್ಟ್ಗಳಿವೆ ನೋಡಿ. ಇದೊಂಥರ ಜ್ಯುವೆಲರಿ ಶಾಪು. ಬನ್ನಿ ತೋರಿಸ್ತೀನಿ ಇದೇ ರೀತಿ ಯಾವ್ಯಾವ್ದು ಇದೆ ಇದೆ ಅಂತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿರಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಸೀರೆ ಅಂಗಡಿಗಳು, ಎಷ್ಟು ಬಟ್ಟೆ ಅಂಗಡಿಗಳು, ಬಟ್ಟೆ ಅಂಗಡಿಗಳು ಅಂತ ಸುಮಾರು ಬಂದಿದ್ದಾವೆ. ಮತ್ತು ತಿನ್ನೋ ಐಟಮ್ಸ್ ಅಂತ ಭಾಳ ಬಂದಿದೆ, ತಿಂಡಿ ತಿನಿಸುಗಳು. ಸೊ ನೀವು ಒಂಥರ ಕಾಂಟ್ಯಾಕ್ಟ್ ಮಾಡಿ, ಅಂದರೆ ವಿಸಿಟ್ ಮಾಡಿ. ಇನ್ನೂ ಇವತ್ತೊಂದು ದಿವಸ ಇರುತ್ತೆ, ನಿಮಗೆ ಏನೋ ಚೆನ್ನಾಗುತ್ತೆ. ಸ್ವದೇಶಿ ಅಂದರೆ ನಿಮಗೆ ಕೈ ಮಗ್ಗದಿಂದ ನೇಯ್ದಿರುವಂಥ ಬಟ್ಟೆಗಳು ಕೂಡ ಸಿಗ್ತವೆ ನೋಡಿ. ಸೆಂಟ್ ಪರ್ಫ್ಯೂಮ್ಗಳು, ಇವ್ರು ಬಂದ್ಬಿಟ್ಟು ಪರ್ಫ್ಯೂಮ್ನ ಓನಾಗಿ ಕ್ರಿಯೇಟ್ ಮಾಡ್ತಾರಂತೆ. ಪ್ರೈಸ್ ಫೋನ್ ನಂಬರ್ ಹಾಕಿದ್ದೀನಿ, ಕ್ಲಿಕ್ ಮಾಡ್ಕೊಳ್ಳಿ, ಯಾಕಂದರೆ ಓನಾಗಿ ಕ್ರಿಯೇಟ್ ಮಾಡ್ಕೊಡ್ತಾರಂತೆ. ಮತ್ತು ನೋವಿನ ಔಷಧಿಗಳು ಇರ್ತವೆ, ಖಾದಿ ಬೆಡ್ಶೀಟ್ಗಳು ಇರ್ತವೆ. ಇದೇ ರೀತಿ ನಿಮಗೆ ತಿನ್ನೋ ಐಟಮ್ಸ್ ಬಟ್ ಗುಲ್ಕಂದು. ನಿಮಗೆ ಇನ್ನೊಂದು ಏನಂತ, ಇಲ್ಲೆಲ್ಲ ಫಿಕ್ಸ್ ಪ್ರೈಸು ಪ್ರೈಸು ಫಿಕ್ಸ್ಡ್ ಆಗಿರುತ್ತೆ. ಬಟ್ ಎಕ್ಸ್ಚೇಂಜ್ ಕೂಡ ಇರುತ್ತೆ. ಬಟ್ಟೆಗಳಾದರೆ ಎಕ್ಸ್ಚೇಂಜ್ ಮಾಡ್ಬೋದು, ಅಂದರೆ ಟೈಮ್ ಲಿಮಿಟಲ್ಲಿ ಇರುತ್ತೆ. ಇವತ್ತು ಹೋಗಿ ನೀವು, ಇವತ್ತು ಎಷ್ಟೊತ್ತು ಆಗುತ್ತೆ ಅಷ್ಟೊತ್ತು ಬೇಗ ಹೋಗಿ ವಿಸಿಟ್ ಮಾಡಿ. ಇಪ್ಪತ್ತು ರೂಪಾಯಿ ಟಿಕೆಟ್ ಕೊಟ್ಟು ನೋಡಿ. ಇಲ್ಲೆಲ್ಲ ಫೋಟೋಸ್ಗಳಿವೆ. ಮತ್ತು ಗುರು ಶಾಂತೇಶ್ವರ ಕೇಳಿರೋದಲ್ಲ, ಟೂರ್ಸು, ಟೂರ್ಸ್ ಆ್ಯಂಡ್ ಟ್ರಾವೆಲ್ಸು. ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಪ್ಯಾಕೇಜ್ ಪ್ಯಾಕೇಜ್ ಕೂಡ ಇಂಟ್ರೆಸ್ಟ್ ಮಾಡ್ತಾರೆ, ಬುಕ್ ಮಾಡ್ಬೋದು ಅಷ್ಟೇ. ಎ ಬಿ ಸಿ ನೋಡಿ, ಇದು ಯಾವುದೋ ವೈಷ್ಣವಿ ಮಿಲೆಟ್ಸ್ ಫುಡ್ಡು. ನೆಕ್ಸ್ಟ್ ಈ ಮಳೆ ಸೀರೆಗಳಿದ್ರೆ ಅವನು ಅವನು ಕೂಡ ತಂದು ದುಡ್ಡು ಕೊಟ್ಟು ತಗೋಬೋದು. ಇಲ್ಲಿ ಕಾಂಚಿ ಸೀರೆಗಳು ಇಲ್ಲಿ ಲೆಫ್ಟಿಗೆ ಮಾರ್ತಾ ಇರ್ತಾರೆ ನೋಡಿ. ನೋಡಿ, ಇವೆಲ್ಲ ಮಸಾಜರ್ಗಳು ಕೇರಳದಿಂದ ಬಂದಿರೋದು ಇವರೆಲ್ಲ. ಈ ಅಂಗಡಿ ಬಂದ್ರು ಕೇರಳದಿಂದ, ಕರ್ನಾಟಕದಿಂದ, ದಾವಣಗೆರೆ, ಬೆಂಗಳೂರು, ಸುಮಾರು ಎಲ್ಲ ಕಡೆಯಿಂದ ಬಂದು ಇಲ್ಲಿ ಬಂದು ಎಕ್ಸ್ಪೋದಲ್ಲಿ ಭಾಗಿಯಾಗಿದ್ದಾರೆ. ಸುಮಾರು ನೂರು ಶಾಪ್ಗಳಿವೆ ಅಂದರೆ ಗೊತ್ತಲ್ವಾ. ನೋಡಿ, ತಿಂಡಿ ತಿನಿಸುಗಳು, ಚಿಪ್ಸ್ಗಳು, ನೆಕ್ಸ್ಟ್ ಈ ಕಡೆ ಬಟ್ಟೆಗಳು ಎಲ್ಲ ಗಾರ್ಮೆಂಟ್ಸಿಂದ ಫ್ಯಾಕ್ಟ್ರಿ ಪ್ರೈಸ್ ಆಗಿರುತ್ತೆ ಇವೆಲ್ಲ. ನೋಡಿ, ಇವೆಲ್ಲ ಸೀರೆಗಳು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ತೋರಿಸ್ತಾರೆ. ನಿಮಗೆ ತೋರ್ ನಿಮಗೆ ಪ್ಯಾಕೇಜ್ ಇಷ್ಟ ಆತಂದ್ರೆ ಸರಿ, ಇಲ್ಲಾಂದ್ರೆ ಇಲ್ಲಾಂದ್ರೆ ಎಲ್ಲ ಹೋಮ್ ಮೇಡ್ ಇರುತ್ತೆ. ಹೋಮ್ ಮೇಡ್ ಉಪ್ಪಿನಕಾಯಿಗಳು, ಮಸಾಲೆಗಳು ಸುಮಾರು ಸಿಗ್ತವೆ. ನಿಮಗೆ ಏನು ಬೇಕೋ ಎಲ್ಲ ಸಿಗ್ತವೆ. ಸ್ಲಿಪ್ಪರ್ಸ್ ಆಗಲಿ, ಬಟ್ಟೆಗಳಾಗಲಿ, ತಿಂಡಿ ತಿನಿಸಾಗಲಿ, ಬೆಡ್ಶೀಟ್ ಆಗಲಿ, ಸೊ ನೋಡಿ ನಿಮಗೆ ಎಲೆಕ್ಟ್ರಿಕ್ ಐಟಮ್ಸ್ ಆಗಲಿ, ಹೋಮ್ ಅಲ್ಲ ಹೋಮ್ ಅಪ್ಲಯನ್ಸಸ್ ಆಗಲಿ, ನೋಡಿ ಕಿಚನ್ ಆಗಲಿ. ನೋಡಿ, ಅಂಬಿಕಾ ಫರ್ನಿಚರ್ ಮತ್ತೆ ಬಂತು, ರತ್ನಕಲಾ ಅಂತ. ನೋಡಿ, ಇದೇ ಬಂದ್ಬಿಟ್ಟು ದೊಡ್ಡದಾಗಿದೆ ಇದು. ಕಿಚನ್ ಆಗಲಿ, ಕಿಚನ್ ಸೆಟ್ಟು, ವಾರ್ಡ್ರೋಬು. ನೆಕ್ಸ್ಟು ನಿಮಗೆ ಅಲ್ಲಿ ಕಾಟ್ ಇರುತ್ತೆ.
ಟಿ ವಿ ಸೆಟ್ಟು, ನಿಮ್ಗೆ ಯಾವ್ದು ಬೇಕೋ ಆ ರೀತಿ ತಗೊಬೋದು. ನಿಜ ನಿಮ್ಗೆ ಎಷ್ಟು ಅನಿಸುತ್ತೆ ಅಷ್ಟು ತಗೊಳ್ಳಿ. ನೀವು ನಿಮ್ಮ ಒಪಿನಿಯನ್ ಕೂಡ ತಗ ತಿಳಿಸ್ಬೋದು. ನೋಡಿ, ಫರ್ನಿಚರ್ಗಳು ಯಾವ ರೀತಿ ಇದೆ, ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಬಟ್ಟೆ ಒಗೆಯೋದೆ, ಕಲೆ ತೆಗೆಯುವುದು, ಆಯಿಲ್ ಕೊಡ್ತಾರೆ. ಅಂದರೆ ಇವೆಲ್ಲ ಪೇ ಮಾಡಬೇಕು, ಎಷ್ಟು ಅಮೌಂಟ್ ಅಂತ ಇರುತ್ತೆ. ನೋಡಿ, ಇವೆಲ್ಲ ಬುರ್ಕಾ ಅಂಗಡಿಗಳು ಹೇಳಿಲ್ವಾ, ಬಟ್ಟೆ ಅಂಗಡಿಗಳು ಸುಮಾರು ಇದ್ದಾವೆ. ನೀವು ಯಾವಾಗ ಬಂದರೂ ಇರುತ್ತೆ ಅನ್ನೋಕ್ಕಾಗಲ್ಲ. ಲಿಮಿಟೆಡ್ ಟೈಮ್ ಇದೆ. ಇವತ್ತೊಂದು ದಿವಸ ಇರ್ಬೋದು, ನಾಳೆ ಒಂದು ದಿವಸ ಇರ್ಬೋದು. ನೋಡಿ, ಬಂದು ತಗೊಳ್ಳೋ ತಗೊಳ್ಳಿ. ಉಪ್ಪಿನಕಾಯಿಗಳು ನೋಡಿ, ಎಷ್ಟು ಉಪ್ಪಿನಕಾಯಿಗಳು. ಮತ್ತು ನಿಮಗೆ ಸ್ಯಾಂಪಲ್ ಕೂಡ ಕೊಡ್ತಾರೆ. ಏನಪ್ಪ ಅಂತಂದರೆ ಸ್ಯಾಂಪಲಿಗೆ ಕೇಳಿದ್ರೆ ಅವರು ಕೊಡ್ತಾರೆ. ಸ್ಯಾಂಪಲ್ ಕೊಡ್ರಿ ಅಂತಂದರೆ ಸ್ಯಾಂಪಲ್ ಕೊಟ್ಟು ಅದನ್ನು ನಿಮಗೆ ಟೇಸ್ಟ್ ಮಾಡ್ಬೋದು. ನೋಡಿ, ಇನ್ನು ತಿಂಡಿ ತಿಂಡಿ ತಿನಿಸು ಹೋಟೆಲ್ಗಳು ಮಾಡಿರ್ತಾರೆ, ಇಲ್ಲಿ ಮಾಡಿದ್ದಾರೆ ನೋಡಿ. ಇಲ್ಲಿ ಚಾಟ್ಸು, ಮೈಸೂರು ಬಂಗಾರಪೇಟೆ ಚಾಟ್ಸು, ಸಿದ್ಧಗಂಗಾ ಚಾಟ್ಸು ಸುಮಾರು ಬಂದಿದ್ದಾವೆ. ಕೆಳಗಡೆಗೆ ಇನ್ನೂ ನಲ್ವತ್ತು ಶಾಪ್ಗಳಿವೆ. ನೋಡಿ, ನೀವೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಲಿ, ಈ ಕೂಡ ಸಬ್ಸ್ಕ್ರೈಬ್ ಆಗಲಿ, ವಿಸಿಟ್ ಮಾಡಿ ಒಂದ್ಸಲ, ಏನು ಅನ್ಸುತ್ತೆ ನೋಡಿ.